ಕರೋಶಿ ಗ್ರಾಮದಲ್ಲಿ 1921ರಲ್ಲಿ ನಡೆದ ಸಂಸ್ಥೆ ಇದು. ಇವತ್ತಿಗೆ 104 ವರ್ಷಗಳಾದವು. ಈ ಸಂಸ್ಥೆಯನ್ನು ಹಿರಿಯರಿಂದ ಇಲ್ಲಿಯವರೆಗೆ ಒಳ್ಳೆಯ ದೃಷ್ಟಿಯಿಂದ ಮತ್ತು ರೈತರಿಗೆ ಅನುಕೂಲ ಆಗುವ ದೃಷ್ಟಿಯಿಂದ ಇಲ್ಲಿಯವರೆಗೆ ಸಹಿತ ಸಾಕಷ್ಟು ಬೆಳೆ ಸಾಲ ಇರ್ಬೋದು, ಜಾಮೀನು ಸಾಲ ಇರ್ಬೋದು, ಟ್ರ್ಯಾಕ್ಟರ್ ಸಾಲ ಇರ್ಬೋದು, ಅಥವಾ ಇನ್ನಿತರ ವಾಹನ ಸಾಲಗಳಿಗೆ ಸಹಿತ ನಾವು ಸಾಲವನ್ನು ರೈತರಿಗೆ ಕೊಡುವಂಥ ಯೋಜನೆ ಹಾಕೊಂಡಿದ್ದೀವಿ. ಅದ್ರ ಜೊತೆಗೆ ಬಂಗಾರ ಸಾಲವನ್ನು ಸಹಿತ ಅಡವಿಟ್ಟು ಬಂಗಾರ ಸಾಲವನ್ನು ಸಹಿತ ನಾವು ಕೊಡ್ತಾ ಬಂದಿದ್ದೀವಿ. ಈಗಾಗಲೇ ಕರೋಶಿ ಗ್ರಾಮದಲ್ಲಿ 1546 ಸದಸ್ಯರು ಒಳಗೊಂಡ 1 ಕೋಟಿ 35 ಲಕ್ಷ ರೂಪಾಯಿ ಇಲ್ಲಿ ಶೇರ್ ಅಮೌಂಟ್ ಇದೆ. ನಾವು BDCC ಬ್ಯಾಂಕಿನಲ್ಲಿ RFD ಹಣವನ್ನು 77 ಲಕ್ಷ ಮೇಲೆ ಇಡಬೇಕಾಗಿತ್ತು. ಆದರೆ 1 ಕೋಟಿ ರೂಪಾಯಿಗಳನ್ನ ಅಲ್ಲಿ ಇಟ್ಟಿದ್ದೀವಿ. ಅದ್ರ ಜೊತೆಗೆ ಇತರ ನಿಧಿಗಳು ಇಲ್ಲಿ ಬ್ಯಾಂಕಿಗೆ 6 ಕೋಟಿಗಿಂತ ಹೆಚ್ಚಿನ ಈ ಬಂಡವಾಳವನ್ನು ಇಲ್ಲಿ FD ಅಥವಾ ಇದು ದುಡಿಯೋ ಬಂಡವಾಳ ಹೆಚ್ಚಿಗೆ ಮಾಡಿದ್ದಾರೆ, ಅಂದ್ರೆ FD ಇಟ್ಟಿದ್ದಾರೆ. ನಾವು 5 ಕೋಟಿ ಹೆಚ್ಚಿನಕ್ಕಿಂತ ಹೆಚ್ಚಿಗೆ ಇಲ್ಲಿ ರೈತರಿಗೆ ಜಾಮೀನು ಸಾಲವನ್ನು ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ನಾವು ಸಂಸ್ಥೆ ವತಿಯಿಂದ BDCC ಬ್ಯಾಂಕಿನಿಂದ 5 ಕೋಟಿಗಿಂತ ಹೆಚ್ಚಿನ ಸಾಲವನ್ನು FDಯನ್ನು ಅಲ್ಲಿ ಇಟ್ಟಿದ್ದೀವಿ. ಅದ್ರ ಜೊತೆಗೆ ನಾವು ಹಲವಾರು ಯೋಜನೆಗಳು ಸಹಿತ ಇಲ್ಲಿ ಹಾಕ್ಕೊಂಡಿದ್ದೀವಿ. ಈಗಾಗಲೇ ಒಂದು ಹಾಲ್ ಮಾಡಿ ಬಡವರ ಮಕ್ಕಳಿಗೆ ಅನುಕೂಲ ಆಗಲಿ, ಬಡವರ ಮದುವೆ ಇರ್ಬೋದು, ಹುಟ್ಟು ಹಬ್ಬ ಇರ್ಬೋದು, ಅಥವಾ ಕುಬಸಿ ಕಾರ್ಯಕ್ರಮ ಇರ್ಬೋದು, ಹೆಸರಿಡುವ ಕಾರ್ಯಕ್ರಮ ಇರ್ಬೋದು, ಇಲ್ಲಿ ಮದುವೆಗೆ ಬರುವಂಥ 400 ಆಸನಗಳಿಗಿಟ್ಟು ಆರಾಮವಾಗಿ ಮದುವೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಸಹಿತ ಇಲ್ಲಿ ಹಾಕೊಂಡಿವಿ. ಆ ಹಾಲನ್ನು ಇಲ್ಲಿ ಮಾಡಿದ್ದೀವಿ, ಅದಕ್ಕೆ ಸೌಂಡ್ ಸಿಸ್ಟಮ್ ಇಟ್ಟಿದ್ದೀವಿ. ಇಲ್ಲಿ ಅದರ ಉಪಯೋಗವನ್ನು ಈ ಭಾಗದ ಜನ ಮತ್ತು ಕರೋಶಿ ಗ್ರಾಮದ ಜನ ತಗೊಳ್ಳಿ ಅನ್ನುವಂಥ ಮಾತನ್ನು ಸಹಿತ ನಾವು ಇಲ್ಲಿ ಹೇಳ್ತಾ, ಈ ಸಂಸ್ಥೆ ಒಳ್ಳೆಯ ರೀತಿಯಿಂದ ನಡ್ಕೊಂಡು ಬಂದಿದೆ. ಮತ್ತು ಇಲ್ಲಿ ಕಾರ್ಮಿಕ ಸಿಬ್ಬಂದಿ ವರ್ಗದವರು ಸಹಿತ ನಮ್ಮ ಈ ಸಂಸ್ಥೆ ವ್ಯವಸ್ಥಾಪಕರಾದ ಸತ್ಯಪ್ಪ ಸೊಲ್ಲಾಪುರಿ ಅವರು ಇರ್ಬೋದು, ಹಿರಿಯ ಸದಸ್ಯರಾದ ದುಂಡಯ್ಯ ಸ್ವಾಮಿ ಪೂಜಾರಿ ಇರ್ಬೋದು, ಇನ್ನೊಬ್ಬರು ಹಿರಿಯರಾದ ಸುರೇಶ್ ಮಾಂಗೂರಿ ಅವರು ಇರ್ಬೋದು, ಅದ್ರ ಜೊತೆಗೆ ಬಾಳಪ್ಪ ಮುಗುಳಿ ಅವ್ರ ಮನೆಯವರಿದ್ದಾರೆ. ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಈ ಕಾರ್ಯಕ್ರಮಕ್ಕೆ ಬಂದಿದ್ದರು. ಅದ್ರ ಜೊತೆಗೆ ಮಾಜಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಫರೂಕ್ ಪಟೇಲ್ ಅವರು ಸಹಿತ ಇಲ್ಲಿದ್ದಾರೆ. ಅದ್ರ ಜೊತೆಗೆ ನಮ್ಮ ಆತ್ಮೀಯ ಸ್ನೇಹಿತರಾದ ಅಣ್ಣಾ ಸಾಹೇಬ್ ಶೆಂಡೂರಿ ಅವರು ಸಹಿತ ಇದ್ದಾರೆ. ಈ ಎಲ್ಲರೂ ಅಂದರೆ ನಾವು ಅಷ್ಟೇ ಅಲ್ಲ, ಇಡೀ ಗ್ರಾಮದ ಜನರಿಗೆ, ರೈತರಿಗೆ, ಸದಸ್ಯರಿಗೆ ಒಳ್ಳೆಯದು ಮಾಡಬೇಕು. ಅವರಿಗೆ ಯಾವಾಗ ಬೇಕು ರಾತ್ರಿ ಇದ್ರೆ ಮುಂಜಾನೆ ದುಡ್ಡು ಕೊಡುವಂಥ ವ್ಯವಸ್ಥೆಯನ್ನು ಈ ಸಂಸ್ಥೆ ಯಾವಾಗಲೂ ಮಾಡ್ಕೊಂಡು ಬಂದಿದೆ. ಇನ್ನೂ ಮುಂದೆ ಮಾಡ್ತೀವಿ ಅನ್ನುವಂಥ ವಿಚಾರವನ್ನು ನಾನು ಇಲ್ಲಿ ಹೇಳ್ತಾ, ಇದ್ರ ಜೊತೆಗೆ ಹೊಸ ಬಿಲ್ಡಿಂಗನ್ನು ಸಹಿತ ನಾವು ಕಟ್ಟಿದ್ದೀವಿ. ಅಲ್ಲಿ 25 ಲಕ್ಷ ಖರ್ಚು ಮಾಡಿ ಅದನ್ನು ಬಿಟ್ಟು ಸಹಿತ ಬಿಲ್ಡಿಂಗ್ ಫಂಡ್ ನಮ್ದು ಇನ್ನೂ 20 ಲಕ್ಷ ಮಟ್ಟ ಬಿಲ್ಡಿಂಗ್ ಫಂಡ್ ಅದ. ಇದನ್ನ ಯಾಕೆ ಹೇಳಬೇಕಂದ್ರೆ, ಒಂದು ಸಂಸ್ಥೆ ಒಳ್ಳೆ ರೀತಿಯಿಂದ ನಡಿಬೇಕಾದ್ರೆ 3 ಟೈರ್ ಅಂತಾರೆ ಹಾಗೆ, ಸಾಲ ತೊಗೊಂಡವರು, ಸಾಲ ಕೊಟ್ಟವರು, ಸಿಬ್ಬಂದಿ ವರ್ಗ ಮತ್ತು ನಾವು ನಡೆಸುವಂಥ ಏನು ಆಡಳಿತ ಮಂಡಳಿ ಒಳ್ಳೇದಿರ್ಬೇಕು. ಒಂದು ಸಂಸ್ಥೆ ನಡೆಸಬೇಕಾದ್ರೆ 3 ಎಚ್ ನೆಟ್ಟಿಗಿರ್ಬೇಕು. ಒಂದು ಹೆಡ್, ಒಂದು ಹ್ಯಾಂಡ್, ಒಂದು ಹಾರ್ಟ್. ಆ ಕೆಲಸವನ್ನು ಪ್ರಾಮಾಣಿಕವಾಗಿ ನಾವು ಈ ಕರೋಶಿ PKPSನಲ್ಲಿ ಮಾಡ್ತಾ ಬಂದಿದ್ದೀವಿ. ನಾವು ಸಿಬ್ಬಂದಿ ವರ್ಗ ಯಾವಾಗಲೂ ರೈತರ ಪರವಾಗಿ, ಸದಸ್ಯರ ಪರವಾಗಿ, ಊರಿನ ಪರವಾಗಿ ಇದ್ದೀವಿ ಅನ್ನೋಂಥ ಮಾತನ್ನು ಹೇಳಿ ಈ ಯೂಟ್ಯೂಬ್ ಮುಖಾಂತರ ನಿಮ್ಮ ಎಲ್ಲರಿಗೂ ಇದು ಮುಟ್ಟಿಸುವಂಥ ಕೆಲಸ ಆಗಬೇಕು. ಇನ್ನೂ ಏನು ಸಲಹೆ ಇದ್ದರೆ ಸಹಿತ ರೈತರು ಹೇಳಿದ್ರೆ ಅದನ್ನೂ ನಾನು ಹೇಳ್ತೀನಿ ಅನ್ನುವಂಥ ಮಾತನ್ನು ಹೇಳಿ, ಪ್ರಾಫಿಟ್ ಸಹಿತ ಈ ವರ್ಷ 39 ಲಕ್ಷ ಮೀರಿ ಚಿಲ್ಲರಾಗಿದೆ. ಮುಂದಿನ ಗುರಿ 45 ಲಕ್ಷ ರೂಪಾಯಿ ಇಟ್ಟಿದ್ದೀವಿ. ನಮ್ಮ ದುಡಿಯುವ ಬಂಡವಾಳ ವರ್ಷದವರೆಗೆ ಇಲ್ಲಿ ವ್ಯವಹಾರ ಆದದ್ದು 77 ಕೋಟಿಗಿಂತ ಹೆಚ್ಚಿಗೆ ಆಗಿದೆ. ಮುಂದಿನ ದಿನಮಾನಗಳಲ್ಲಿ 100 ಕೋಟಿಗಿಂತ ಹೆಚ್ಚಿನ ವ್ಯವಹಾರ ಈ ಬ್ಯಾಂಕಿನಲ್ಲಿ ನಡೆಯುವಂಥ ವ್ಯವಸ್ಥೆಯನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ. ಇಲ್ಲಿ ಜನರಿಗೆ ಯಾವುದೇ ಒಂದು ಅರ್ಜಿ ಕೊಡೋದಿರ್ಬೋದು ಅಥವಾ ಏನೇ ಇದ್ದರೂ ಸಹಿತ ನಮ್ಮ ಬ್ಯಾಂಕಿನ ಸಿಬ್ಬಂದಿ ಅದನ್ನ ಕೆಲಸ ಮಾಡಲಿಕ್ಕೆ ಹೇಳಿದ್ದೀವಿ ಅನ್ನುವಂಥ ಮಾತನ್ನು ಸಹಿತ ಹೇಳಿ, ನಾವು ಈಗಾಗಲೇ ಎಲ್ಲ ಸದಸ್ಯರಿಗೆ ಒಂದು ನಮ್ಮ ಯಶಸ್ವಿನಿ ಯೋಜನೆಯಲ್ಲಿ 700-800 ಸದಸ್ಯರು ಸಹಿತ ಅದರ ಲಾಭ ತಗೋತಿದ್ದಾರೆ. ಆಕ್ಸಿಡೆಂಟಲ್ ಡೆತ್ತು ನಾವು 33 ರೂಪಾಯಿ ಹಾಕ್ತೀವಿ, ಜನರು ಅವರು ಸದಸ್ಯರಿಂದ 33 ಹಾಕಿ ಸರ್ಕಾರದಿಂದ ಕೂಡಿ 100 ರೂಪಾಯಿ ತುಂಬಿ ಅವ್ರು ಯಾರಾದರೂ ಆಕ್ಸಿಡೆಂಟಲ್ ಡೆತ್ ಆದ್ರೆ ಅವ್ರಿಗೆ 102 ಲಕ್ಷ ರೂಪಾಯಿ ಸಿಗುವಂಥ ವ್ಯವಸ್ಥೆಯನ್ನು ಸಹಿತ ನಾವು ಮಾಡ್ತಾ ಇದ್ದೀವಿ. ವರ್ಷ ಒಬ್ಬಿಬ್ಬರು ತಗೋತಾರೆ ಅನ್ನುವಂಥ ಮಾತನ್ನು ಸಹಿತ ಇಲ್ಲಿ ನಾನು ಹೇಳ ಬಯಸ್ತೀನಿ. ಜನರಿಗೆ ಗೊಬ್ಬರ ಕೊಡುವ ವ್ಯವಸ್ಥೆ ಅದ, ಕುಡಿಯೋ ನೀರಿಂದ ಏನು RO plant ಇರಬೇಕು ಅದ, ನ್ಯಾಯದ ಅಂಗಡಿ ಅದ, ಅಡವು ಇಟ್ಟು ನಾವು ಬಂಗಾರ ಅಡವಿಟ್ಟು ಸಾಲ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಇನ್ನೂ ಮುಂದಿನ ಹೊಸ ಹೊಸ ಯೋಜನೆ ಸಹಿತ ನಾವು ಹಾಕೊಂಡಿದ್ದೀವಿ ಅನ್ನುವಂಥ ಮಾತನ್ನು ಹೇಳಿ, ನಾವು ಇನ್ನೂ ಬ್ಯಾಂಕ್ ಬೆಳೀಲಿ, ಒಳ್ಳೆಯದಾಗಲಿ, ರೈತರಿಗೆ ಅನುಕೂಲ ಆಗಲಿ, ದೇವರು ಎಲ್ಲರಿಗೂ ಮಳೆ ಬೆಳೆ ಕೊಟ್ಟು ನಡೆಸಲಿ ಅನ್ನುವಂಥ ಮಾತನ್ನು ಹೇಳಿ ಎಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಮಾತು ವಿರಾಮ ಹೇಳ್ತೇನೆ.